ಇವತ್ತು ದಿವಸ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಭಾರತ್ ಜೋಡೋ ಭವನದಲ್ಲಿ ಒಂದು ಸಂವಿಧಾನ ದಿನಾಚರಣೆ ಕಾರ್ಯಕ್ರಮ ಯಶಸ್ವಿ ಮಟ್ಟದಲ್ಲಿ ನಡೆಸಿದ. ಹೇಳಿ ಸರ್, ಸಂವಿಧಾನ ದಿನಾಚರಣೆ ಬಗ್ಗೆ.
ಪ್ರಥಮವಾಗಿ ಸಮಸ್ತ ನಾಡಿನ ಭಾರತ ದೇಶದ ಜನತೆಗೆ ಸಂವಿಧಾನ ದಿನಾಚರಣೆಯ ಆ, ಶುಭಾಶಯಗಳಂತ ಹೇಳಲಿಕ್ಕೆ ಬಯಸ್ತೇನೆ. ಸೊ ಇವತ್ತು ನಮಗೆಲ್ಲ ಒಂದು ಬದುಕೋದಿಕ್ಕೆ ಒಂದು ಹಕ್ಕನ್ನ ಕೊಟ್ಟಿರ್ತಕ್ಕಂಥ ಒಂದು ದಿನ. ಪ್ರಥಮವಾಗಿ ನಮಗೆ ಮನುಷ್ಯ ಮನುಷ್ಯರ ರೀತಿಯಲ್ಲಿ ಬದುಕುವಂತ ಒಂದು ವಾತಾವರಣ ಕಲ್ಪಿಸುವಂತದ್ದು, ನೆಮ್ಮದಿಯಂತ ನೆಮ್ಮದಿಯ ವಾತಾವರಣದಲ್ಲಿ ನಾವು ಬದುಕುವಂತ ಒಂದು ವಾ- ಒಂದು ಹಕ್ಕನ್ನ ಕೊಟ್ಟಿರ್ತಕ್ಕಂಥ ಒಂದು ಆ, ದಿನವನ್ನ ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಇದು ಕೇವಲ ಒಂದು ಹಬ್ಬ ಅಂತ ಅಲ್ಲ, ಇದು ಒಂದು ನಮ್ಮ ಒಂದು ವೈಭವ ಅಂತ ತಿಳ್ಕೊಬೇಕು, ನಮ್ಮ ಜೀವನದ ಒಂದು ಆ, ಭಾಗ ಅಂತ ಹೇಳ್ಬೇಕಾಗತ್ತೆ. ಸೊ ಇವತ್ತೇನು ನಾವು ಬದುಕ್ತಾ ಇದೀವಿ, ಪ್ರತಿಯೊಬ್ಬರು ಕೂಡ ಮಹಿಳೆಯರಾಗಿರ್ಬೋದು, ಶೋಷಿತರಾಗಿರ್ಬೋದು, ಅಥವಾ ಆ, ಆ, ಪ್ರತಿಯೊಬ್ಬ ಮಕ್ಕಳಿಗೂ ಸಹಿತ ಪ್ರತಿಯೊಂದು ಜೀವಿಗೂ ಕೂಡ ಅದರದೇ ಆಗಿರ್ತಕ್ಕಂಥ ಒಂದು ಕಾನೂನನ್ನ ಅಳವಡಿಸಿಕೊಂಡು ಒಂದು ಆ, ಸಾಕಷ್ಟು ಒಂದು ಹಕ್ಕುಗಳನ್ನ ಕೊಟ್ಟು ನಮ್ಮ ಒಂದು ಸಂವಿಧಾನದಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಸೊ ಆ ನಿಟ್ಟಲ್ಲಿ ನಾವು ಇವತ್ತು ಏನು ನಮ್ಮ ದಿನಾಚರಣೆ ಆ ಏನ ಮಾಡ್ತಾ ಇದೀವಿ, ಬಹಳ ತುಂಬಾ ಅದ್ದೂರಿಯಾಗಿ ಮಾಡ್ತಾ ಇದೀವಿ. ನಮ್ಮ ಆ, ಏನು ಆ, ಕರ್ನಾಟಕ ಸಾರಿ ಆ ಕಾಂಗ್ರೆಸ್ ಪ್ರದೇಶ ಸಮಿತಿ ಆ, ವತಿಯಿಂದ, ಎ ಪಿ ಸಿ ಸಿ ವತಿಯಿಂದ ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಇವತ್ತು ಆಚರಣೆ ಮಾಡ್ಕೊಂಡಿದ್ದೀವಿ. ಸೊ ಎಲ್ಲರಿಗೂ ಮತ್ತೊಮ್ಮೆ ಆ ಸಂವಿಧಾನ ದಿನಾಚರಣೆಯ ಶುಭಾಶಯಗಳನ್ನ ಹೇಳ್ತಾ ಎಲ್ರಿಗೂ ಕೂಡ ನಮಸ್ಕಾರ.
ಸರ್, ಇನ್ನೊಂದು ತಮಗೂ ತಿಳಿದಿದೆ, ಪ- ಮತ್ತೆ ಕೆಲವೊಂದಷ್ಟು ಜನಕ್ಕೆ ತಿಳಿದಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ, ಶೋಷಿತ ಹೆಣ್ಮಕ್ಳಿಗಾಗ್ಲಿ ಮತ್ತೆ ವಿಧವೆಯರಿಗಾಗ್ಲಿ ಮತ್ತೆ ಹೆಣ್ಮಕ್ಳ ಆಸ್ತಿ ಪಾಲ್ ಬರೋದಾಗ್ಲಿ ಬಹಳಷ್ಟು ಅನುಕೂಲ ಮಾಡ್ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ತಾವೇನ್ ಹೇಳ್ತೀರಾ ಸರ್?
ಅಲ್ಲ, ಈಗ ಸಂವಿಧಾನದಲ್ಲಿ ಆ, ಯಾರು ಅಸಹಾಯಕರು ಅನುಭವಿಸ್ತಾ ಇದ್ದಾರೆ, ಯಾರು ಅಸಹಾಯಕರಾಗಿರ್ಬೋದು, ಆ, ಸಾಕಷ್ಟು ತೊಂದರೆಗೆ ಒಳಗಾಗಿರ್ಬೋದು, ಸಾಕಷ್ಟು ದೌರ್ಬಲ್ಯವನ್ನ ಅನುಭವಿಸ್ತಕ್ಕಂಥವ್ರಾಗಿರ್ಬೋದು. ಸೊ ಪ್ರತಿಯೊಬ್ಬರಿಗೂ ಅನುಕೂಲ ಆಗತಕ್ಕಂಥ ರೀತಿನಲ್ಲಿ ಈ ಒಂದು ಸಂವಿಧಾನದಲ್ಲಿ ಅವ್ರಿಗೆ ಒಂದು ಹಕ್ಕುಗಳನ್ನ ಮತ್ತು ಆ, ಏನು ಜಾರಿಗೆ ಜಾರಿಗೊಳಿಸ್ ಜಾರಿಗೊಳಿಸ್ತಾ ಇದೆ.